ಸರ್, ಒಂದು ಕಂಬದಲ್ಲಿ ಒಂದು 4 ಗಿಡದಿಂದ ಸೇರಿ ಒಂದು ಸೀಸನ್ನಿಗೆ ಒಂದು 30 kg ಬರುತ್ತೆ ಸರ್.
ಹಾಂ, ತವೆ
ರೋಗಗಳು ಏನೋ ಒಂದು ಬಂದಿಲ್ಲ ಸರ್ ಇಲ್ಲಿವರೆಗೂ ನನಗೆ ಕಂಡಿಲ್ಲ ನನಗೆ ಸರ್.
ಯಾವುದೇ ರೋಗ ಕಂಡಿಲ್ಲ. ಹಾಂ
ಇವತ್ತಿನ ಬೆಲೆ 110 ತನಕ ಆಗಿದೆ ಸರ್.
ಹಾಂ, 110 ರೂಪಾಯಿ ಪರ್ ಕೆಜಿಗೆ, ಒಂದು ಕಂಬಕ್ಕೆ 1000 ರೂಪಾಯಿ.
110 ರೂಪಾಯಿ ಆಗಿದೆ ಖರ್ಚು. 1,000 ರೂಪಾಯಿ ಬರುತ್ತೆ ಸರ್ ಅದು.
ಹಾಂ,
ಡ್ರಿಪ್ಪಿಂದು ಕಂಬ ಸಸಿ ಎಲ್ಲ ಸೇರ್ಕೊಂಡು 1,000 ರೂಪಾಯಿ ಬರುತ್ತೆ ಸರ್ ಅದು. ಹಣ್ಣು ಮಾರಾಟ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಇದ್ದರೆ ಎಷ್ಟಾದರೂ ಮಾಡ್ಬೋದು ಸರ್.
ಧೈರ್ಯವಾಗಿ.
ಈಗ ನನಗೆ 150-200 ರೂಪಾಯಿ ಸಿಗಬೇಕು ಅನ್ನೋ ಆಸೆ ಇರುತ್ತೆ, ಹಂಗೆಲ್ಲ ಆಗಲ್ಲ.
ಹಾಂ, ಯಾಕಂತ
ನನಗೆ ತಿಳಿದಿರೋ ಮಟ್ಟಿಗೆ 1 kgಗೆ 50 ರೂಪಾಯಿ ಸಿಕ್ಕರು ಇದರಿಂದ ಲಾಸ್ ಇಲ್ಲ
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಜಗದೀಶ್ ಅಂತ. ನಾನು Amruth Organic Fertilizers ಮಲ್ಲಾಡಿಹಳ್ಳಿಯಲ್ಲಿ ಸಾಯಿಲ್ ಸೈಂಟಿಸ್ಟ್, ಮಣ್ಣು ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನನ್ನ ಜೊತೆಗೆ ರೈತರಾದಂತಹ ಪ್ರೋಗ್ರೆಸಿವ್ ಫಾರ್ಮರ್ ಧರಣೇಂದ್ರಪ್ಪ ಅವರಿದ್ದಾರೆ. ಇವರು ಗೊಪ್ಪೇನಹಳ್ಳಿ, Channagiri ತಾಲೂಕು, ದಾವಣಗೆರೆ ಜಿಲ್ಲೆ. ಇವರು ಈ ನೀವು ನೋಡ್ತಾ ಇರೋ ಹಾಗೆ ಡ್ರ್ಯಾಗನ್ ಫ್ರೂಟ್ ಅಂತ ಬೆಳೆದಿದ್ದಾರೆ. ಇವರು ಡ್ರ್ಯಾಗನ್ ಫ್ರೂಟ್ ಬೆಳೆದಿರೋ ಬಗ್ಗೆ ಇವರಿಂದ ನಾವು ಮಾಹಿತಿಯನ್ನು ತಿಳ್ಕೊಳಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಸೊ ನಮಸ್ತೆ ಧರಣೇಂದ್ರಪ್ಪರವರೇ, ಈಗ ನೀವು ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದೀರಾ.
ಸರ್. ನಮಸ್ತೆ ಸರ್.
ಈಗ ಒಂದು ಇತ್ತೀಚೆಗೆ ಇದು ಬಂದಂತಹ ಒಂದು ಹಣ್ಣಿನ ಬೆಳೆ. ಈ ಬೆಳೆ ಬೆಳಿಲಿಕ್ಕೆ ನಿಮಗೆ ಉತ್ತೇಜನ ಅಂದ್ರೆ ಈ ಡ್ರ್ಯಾಗನ್ ಫ್ರೂಟ್ ಬೆಳಿಲಿಕ್ಕೆ ಏನು ಇಂಟ್ರೆಸ್ಟು, ಎಲ್ಲಿಂದ ಮಾಹಿತಿ ತಗೊಂಡ್ರಿ, ಯಾವ ರೀತಿ ಬೆಳೆದ್ರಿ, ಸ್ವಲ್ಪ ನೀವು ನಿಮ್ಮ ಒಂದು ಇದರಲ್ಲಿ ಹೇಳಿ.
ಸರ್, ನಾನಿದು ಯೂಟ್ಯೂಬಲ್ಲೇ ನೋಡಿ ಅಡಿಕೆ ಗಿಡ ಕಟ್ಟಬೇಕು ಅಂತ ಮಾಡಿದ್ದು.
ಹಾಂ ಹಾಂ
ನೋಡೋಣ, ಒಂದು ಹೊಸ ಬೆಳೆ ಬೆಳೆಯೋಣ, ಎಲ್ಲ ಬರೀ ಅಡಿಕೆ ಗಿಡ ಕಟ್ಟಿದ್ವಲ್ಲ ನೋಡೋಣ ಅಂತ ಒಂದು ಪ್ರಯತ್ನ ಮಾಡಿದ್ವಿ ಸರ್.
ಹಾಂ,
ಇದು ನಾನು ಯೂಟ್ಯೂಬ ಮಾಡಿ ಒಂದು ದಾವಣಗೆರೆ ಒಂದು ಕಂಪ್ನಿಯವರು ನನಗೆ ಸಸಿ ಕೊಟ್ಟಿದ್ದರು ಸರ್ ಅವರು.
ಓಕೆ. ಹಾಂ
ಆ ಸಸಿ ಹಾಕಿ 2.5 ವರ್ಷ ಆಯ್ತು ಸರ್ ಪ್ಲಾಟ್ ಹಾಕಿ. ಈಗ ಒಂದು ಸಸಿಗೆ 80 ರೂಪಾಯಿದಂಗೆ ಕೊಟ್ಟಿದ್ದರು.
ಹಾಂ ಹಾಂ,
ಆ ಸಸಿ ಹಾಕಿದ್ವಿ ಸರ್. 2.5 ವರ್ಷ ಇದಾಯ್ತು ಈಗ ಬೆಳೆ.
ಇವಾಗ ಇದು 2.5 ವರ್ಷದ ಬೆಳೆ ಇದು.
ಇದು 2.5 ವರ್ಷದ ಬೆಳೆ.
ಹಾಂ ಹಾಂ
ಹೋದ ವರ್ಷವೂ ಬಂದಿತ್ತು ಸರ್ ನನಗೊಂದು. ಹೋದ ವರ್ಷ 1.5 ಟನ್ ಬಂದಿತ್ತು.
ಹಾಂ ಹಾಂ.
ಈ ಸರಿ ಚೆನ್ನಾಗಿದೆ ಸರ್, ಹೋದ ಸರಿಗಿನ್ನ ಚೆನ್ನಾಗಿದೆ.
ಇದ್ರ ಸಪೋರ್ಟಿಂಗ್ ಸಿಸ್ಟಮ್ ಆಗಿ ಕಂಬನ ಎಷ್ಟು ಅಂತರದಲ್ಲಿ ಇಟ್ಟಿದ್ದೀರಾ, ಇದನ್ನ ಯಾವ ರೀತಿ?
ಸರ್, ಇದು 15 15 ಇದೆ.
ಹಾಂ ಹಾಂ,
ಇದು ಸಾಲು 8 8 ಇದೆ ಸರ್. ಇದು
ಹಿಂಗೆ ಇದರಿಂದ ಇದಕ್ಕೆ 8 ಅಡಿ, ಹಿಂಗೆ ಇದು ಅದು.
8ರಿಂದ 8ಕ್ಕಿದೆ. ಈ ಗ್ಯಾಪ್ ಮಧ್ಯದಲ್ಲಿ ಈ ಬ್ಯಾಸಗಿ ಹೊಡೆಯಕ್ಕೆ ಟ್ಯಾಕ್ಟ್ರ್ ಹೊಡೆಯಕ್ಕೆ ಬರುತ್ತೆ ಅಂತೇಳಿ 15 ಅಡಿ ಮಾಡೀನಿ ಸರ್.
ಹಾಂ
ಇದು ಒಂದು 4 ಅಡಿ ಬೆಡ್ ಮಾಡೀನಿ ಸರ್.
ಹಾಂ ಹಾಂ
ಒಂದು 2 ಅಡಿ ಹೈಟ್ ಇದೆ, 7 ಅಡಿ ಕಂಬ.
ಹಾಂ ಹಾಂ. ಆ ಬೆಡ್ ಓನ್ಲಿ ಬರೀ ಮಣ್ಣು ಅಷ್ಟೇ, ಮತ್ತೆ ಅದಕ್ಕೆ ಏನಾದರೂ ಕೊಟ್ಟಿಗೆ ಗೊಬ್ಬರ ಏನಾದರೂ ಹಾಕಿದ್ರೆ?
ಹಾಂ, ಮಣ್ಣು ಸರ್ ಇಲ್ಲೇ ಈ ಅಕ್ಕಪಕ್ಕದ್ದೆಲ್ಲ ತೆಗೆದು ಹಾಕಿರೋ ಮಣ್ಣದು ತೆಗೆದು ಹಾಕಿದೆ.
ಓ, ಇಲ್ಲಿಂದ ಚಾನಲ್ ಥರ ಮಾಡಿ ಹಾಂ ಹಾಕಿದ್ದೀರ.
ಯಾಕೆಂದರೆ ಜಾಸ್ತಿ ಮಳೆ ಬಂದರೆ ನೀರು ಹರಿದೋಗಂಗಿರಬೇಕು.
ಹಾಂ
ಇದಕ್ಕೆ ನೀರು ಜಾಸ್ತಿ ಆದರೆ ಕೊಳೆ ರೋಗ ಬರುತ್ತೆ ಸರ್ ಅದಕ್ಕೆ.
ಹಾಂ, ಇದಕ್ಕೂ ಕೊಳೆ ರೋಗ ಬರುತ್ತೆ. ಹಾಂ ಹಾಂ, ಅಂದರೆ ಆ ಬೇರನ್ನು ಸುತ್ತಮುತ್ತ ರೂಟಿಂಗ್ ಕಂಡೀಷನಲ್ಲಿ ನೀರು ನಿಲ್ಬಾರ್ದು.
ಹೌದು, ಕೊಳೆ ರೋಗ ಬರುತ್ತೆ ಸರ್ ಅದು. ಹೌದು, ನೀರಂಗಿಲ್ಲ. ನೀರು ನಿಂತರೆ ಅದೆಲ್ಲ ಇದು ಹಾಳಾಗೋಗುತ್ತೆ ಸರ್ ಅದು.
ನಿಲ್ಬಾರ್ದು. ಹಾಂ ಹಾಂ
ಅದು ಏನಂದರೆ ನೀರು ಕಡಿಮೆನೇ ಇರ್ಬೇಕು ಸರ್ ಅದಕ್ಕೆ.
ಹಾಂ ಹಾಂ
ಅದು ನೀರನ್ನು ನಾವು ವಾರಕ್ಕೊಂದ್ಸರಿ ಬಿಟ್ಟರೆ ಸಾಕು ಸರ್, ಅದು ಬರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ ಹಾಂ. ಅಂದರೆ ಈಗ ಒಂದು ಕಂಬಕ್ಕೆ, ಒಂದು ಪೋಲ್ಗೆ ನೀವು ಎಷ್ಟು ಗಿಡಗಳನ್ನ ಹಾಕಿದ್ದೀರಾ?
ಇದು
ಅಂದರೆ ಎಷ್ಟು ಸಸಿ ಥರ?
ಒಂದು ಕಂಬಕ್ಕೆ ಸರ್ 4 ಸಸಿ ಹಾಕಿದ್ದೀವಿ.
4.
4 ಭಾಗಕ್ಕೂ 4 ಸಸಿ ಹಾಕಿದ್ದೀವಿ.
ಹಾಂ ಹಾಂ ಹಾಂ
ಅದನ್ನು ಆಮೇಲೆ ಕಲ್ಲು 7 ಅಡಿ ಕಂಬ ಸರ್ ಅದು.
ಹಾಂ,
ಅದು ಕಟ್ ಮಾಡಿಸಿ ಮೇಲೆ ಸಿಮೆಂಟ್ ರಿಂಗ್ ಹಾಕಿದ್ವಿ. ಯಾಕೆಂದರೆ ಈ ಟೈರ್ ಹಾಕಿದರೆ ಅದರ ಫಂಗಸ್ ಬರುತ್ತೆ ಸರ್, ಅದರ ನೀರು ನಿಂತ್ಕೊಂಡು ಫಂಗಸ್ ಬರುತ್ತೆ ಅಂತೇಳಿ ಸಿಮೆಂಟ್ ಪೋಲ್ ಕಂಬಗಳು ಹಾಕಿದ್ವಿ, ಇದನ್ನ ಹಾಕಿದ್ವಿ ಸರ್ ರಿಂಗ್ಗಳನ್ನು.
ಹೌದೌದೌದು. ಹಾಂ, ಅಂದರೆ ಆ ಸಿಮೆಂಟ್ ರಿಂಗ್ ಏನಕ್ಕೆ ಅಂದ್ರೆ ಆ ಗಿಡದಿಂದ ಬಂದಂಥ ಬ್ರಾಂಚಸ್ಗಳು ಒಳಗಡೆ ಎಲ್ಲ ಹಿಂಗೆ.
ಹೌದು, ಹೊರಗೆಲ್ಲ ಇದು ಬರಂಗೆ.
ಹಾಂ ಹಾಂ. ನೀವು ಇಲ್ಲಿಂದ ಈಗ ಕಟ್ಟಿಂಗ್ಸ್ ಏನಾದರೂ ಮಾಡಿದ್ರೆ, ಪ್ರೂನಿಂಗ್ ಅಂತಾರಲ್ಲ, ಆ ಥರ ಕತ್ತರಿಸ್ಕೊಂಡು
ಹೌದು ಸರ್, ಮಾಡ್ಬೇಕಂತ. ಯಾಕೆಂದರೆ ಸೈಡಿಗೆ ಬಂದಿದ್ದೆಲ್ಲ ಕಟ್ ಮಾಡಿ ಹಾಕ್ಬೇಕು.
ಈ ಸೈಡಿಗೆ ಬಂದಿದ್ನೆಲ್ಲ ಕಟ್ ಮಾಡಿ.
ಯಾಕೆಂತಂದರೆ ಅದು ಇಲ್ಲೇ ಬೆಳೆದ್ರೆ ಮೇಲೆ ಬೆಳೆಯಲ್ಲ ಸರ್ ಅದು.
ಹೌದೌದು. ಈ ಮೇಲ್ಗಡೆ ಇಲ್ಲಿಗೆ ಒಂದು ಹಂತಕ್ಕೆ ಬಂದ ಮೇಲೆ ಅದನ್ನ ಅಂಬ್ರೆಲಾ ಟೈಪ್, ಛತ್ರಿ ಟೈಪ್ ಅದನ್ನ ಬೆಳೆಸ್ಬೇಕು.
ಹಾಂ ಹಾಂ ಹೌದು, ಮೇಲೆ ಬರ್ತಲ್ಲ ಅದನ್ನೆಲ್ಲ ಬಿಡಬೇಕು. ಕೆಳಗೆ ಈ ಲೆವೆಲ್ಲಿಗೆ ಬಂದಾಗ ಕಟ್ ಮಾಡ್ಬೇಕು ಸರ್ ಸುತ್ತಲೂ, ಇಲ್ಲಾಂದರೆ ಸುಮ್ಮನೆ ಗೆಳಕಂತ ಹೋಗುತ್ತದು.
ಹಾಂ, Okay okay. ನೀವು ಇದಕ್ಕೆ ನೀರು ಎಷ್ಟು ದಿವ್ಸಕ್ಕೆ ಒಂದ್ಸಲ ಕೊಡ್ತೀರಾ?
ಹ್ಞೂ ಒಂದು ವಾರಕ್ಕೊಂದ್ಸರಿ ಕೊಡ್ತೀನಿ ಸರ್ ನಾನು.
ವಾರಕ್ಕೆ ಒಂದ್ಸಲ.
ಒಂದು ವಾರಕ್ಕೊಂದ್ಸರಿ ಕೊಡ್ತೀನಿ ಸರ್ ಅದು.
ಹಾಂ
ಯಾಕೆಂದರೆ ಜಾಸ್ತಿ ನೀರು ಕೊಟ್ಟರೂ ಇದಾಗುತ್ತೆ ಸರ್ ಅದು.
ಹಾಂ.
ಹಂಗಾಗಿ ವಾರಕ್ಕೊಂದ್ಸರಿ ನೀರು ಕೊಡ್ತೀನಿ ಸರ್.
ನೀವು ಥ್ರೂ ಡ್ರಿಪ್ ಮುಖಾಂತರನೇ ಕೊಡ್ತೀರಾ?
ಹಾಂ, ಡ್ರಿಪ್ ಮುಖಾಂತರ ಎಲ್ಲ ಡ್ರಿಪ್ ಸರ್.
ಹಾಂ, ಸರಿ ಸರಿ.
ಅದು ರಿಂಗ್ ಮಾಡಿ ಅದು 4 ಕಡೆಗೂ 4 ಗಿಡಕ್ಕೂ 4 ಇದನ್ನ ಮೈಕ್ರೋ ಇದನ್ನ ಹಾಕಿನಿ ಸರ್ ಅದು.
ಹಾಂ ಹಾಂ ಹಾಂ.
ಅದರ 4 ಕಡೆಗೂ ನೀರು ಬರುತ್ತೆ ಅದು
ಓಕೆ. ಇದಕ್ಕೆ ಗೊಬ್ಬರ, ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಗೊಬ್ಬರ ಯಾವ ರೀತಿ ಕೊಡ್ತೀರಾ, ಏನು ಕೊಟ್ಟಿದ್ದೀರಾ?
ಸರ್. ಅದಕ್ಕೆ NPK ಮತ್ತು ಟೈಕ್ರೋಡ್ರೋಮು, ಸೋಡಮನ್ನು ಅದೆಲ್ಲ ಹಾಕೀನಿ ಸರ್ ನಾನು ಅದೆಲ್ಲ.
ಹಾಂ ಹಾಂ. ಎಷ್ಟು ಅಂದರೆ ಒಂದೇ ಸಲ?
ದನಿ ಗೊಬ್ಬರ, ಕುರಿ ಗೊಬ್ಬರ ಅದೆಲ್ಲ ಹಾಕೀನಿ ಸರ್ ಅದಕ್ಕೆ.
ಹಾಂ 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 ಹಾಂ. ವರ್ಷಕ್ಕೆ ಒಂದು ಸಲ ಹಾಕ್ತೀರಾ ಏನು ಸ್ಪ್ಲಿಟ್ ಡೋಸಸ್ಸಲ್ಲಿ ಏನಾದರೂ ಹಾಕ್ತೀರಾ?
ಇಲ್ಲ, ಒಂದು 2 ಸರಿ 3 ಸರಿ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ
ಏಕೆಂದರೆ ಹಣ್ಣು ಬರೋ ಟೈಮಿಗೆ ಮೇ ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಸರ್ ಇದು ಹಣ್ಣು.
ಹಾಂ.
ಅದಕ್ಕಿಂತ ಮುಂಚೆನೇ ಮಾಡ್ಕೊಬೇಕು ಸರ್ ಅದನ್ನು ನಾವು.
ಇದಕ್ಕಿಂತ ಮುಂಚೆನೇ ನೀವು?
ಮುಂಚೆನೇ ಒಂದು ತಿಂಗಳು 15 ದಿವಸ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡು ಹಾಕಿದರೆ ಅವಾಗ ಹಣ್ಣು ಹೂವು ಅದೆಲ್ಲ ಬರೋಕ್ಕೆ ಚೆನ್ನಾಗುತ್ತೆ ಸರ್ ಅದು.
ಹಾಂ. ಈಗ ಹೂ ಬಂದ್ಮೇಲಿಂದ ಹಣ್ಣು ಬರಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಹ್ಞೂ ಸರ್, ಮೇ ತಿಂಗಳ ಸ್ಟಾರ್ಟ್ ಆದರೆ ನಾವು ಒಂದು 45 ದಿನ ಬರುತ್ತೆ ಸರ್.
45 ದಿವಸ.
45 ದಿನ ಬೇಕು ಸರ್
ಅಂದರೆ ಹತ್ತತ್ರ ಹೂ ಬಿಟ್ಟಿದೆ ಅಂದರೆ ಹಣ್ಣು ಬರಲಿಕ್ಕೆ 1ರಿಂದ 1.5 ತಿಂಗಳು ಬೇಕಾಗುತ್ತೆ.
ಹಣ್ಣು ಬರೋಕ್ಕೆ. 45 ದಿನ ಬೇಕೇ ಬೇಕು ಸರ್ ಅದು.
ಅದು ಹಣ್ಣು ಆಗಿದೆ ಅಂತ ನಿಮಗೆ ಯಾವಾಗ ಅನಿಸುತ್ತೆ?
ಆ ಕಲ್ಲರ್ ಬರುತ್ತೆ ಸರ್ ಅದು. ಇಲ್ಲಿದೆ ನೋಡಿ ಸರ್, ಇದು ಈ ಟೈಪ್ ಬರುತ್ತೆ ಸರ್ ಇದು ಹಣ್ಣು.
ಹಾಂ
ಇದು ಇದೆಯಲ್ಲ ಸರ್, ಇದು ಹಣ್ಣಿ ಬಂದಿತ್ತು ಸರ್ ಈಗ ಇದು ಆಲ್ರೆಡಿ ಇದು ಹಣ್ಣಿ ಬಂದಿತ್ತು ಇದು.
ಹಾಂ ಹಾಂ ಹಾಂ. ಈ ಸರ ಪಿಂಕ್ ಕಲರಾಗೆ ಆಗುತ್ತೆ.
ಹಾಂ ಹೌದು, ಪಿಂಕ್ ಸರ್ ಇದು ಕಲರ್ ಇದು.
ಹಾಂ ಹಾಂ
ಇದು ಹಣ್ಣಿ ಬಂದಿತ್ತು ಸರ್. ಇದು ಕಟ್ ಮಾಡ್ಬೋದು ಇದನ್ನು.
ಹಾಂ, ಕಟ್ ಮಾಡಬೇಕು.
ಹಾಂ, ಇದು ಕಟ್ ಮಾಡಿದರೆ ಒಂದು ದಿನ 2 ದಿನದೊಳಗೆ ಫುಲ್ ಹಣ್ಣಾಗುತ್ತೆ ಸರ್ ಅದು.
ಈಗ ಒಂದು ಕಂಬದಲ್ಲಿ 3ರಿಂದ 4 ಗಿಡ ಹಾಕಿದ್ದೀರಾ, ಆ ಒಂದು 4 ಗಿಡದಿಂದ ಎಷ್ಟು ಹಣ್ಣು ಬರುತ್ತೆ?
ಹಾಂ ಹಾಂ, ಒಂದು 30 kg ಬರುತ್ತೆ ಸರ್. ಒಂದು ಕಂಬದಲ್ಲಿ ಒಂದು 4 ಗಿಡದಿಂದ ಸೇರಿ ಒಂದು ಸೀಸನ್ನಿಗೆ ಒಂದು 30 kg ಬರುತ್ತೆ ಸರ್ ಅದು.
ಹಾಂ, ಅಂದರೆ ಒಂದು ಪಿಲ್ಲರಿಗೆ 4 ಗಿಡದಿಂದ ಸೇರಿ 30 kg ಬರುತ್ತೆ.
30 kg 30 kg ಬರುತ್ತೆ ಸರ್.
ಒಂದೊಂದು ಹಣ್ಣು ಎಷ್ಟು ಗ್ರಾಮು? ಹತ್ತತ್ರ ಒಂದು 1/4 kg ಬರುತ್ತಾ?
sir 250 ಗ್ರಾಮ್, 200 ಗ್ರಾಮಿಂದ ಹಿಡಿದು 550 600 ಗ್ರಾಮ್ ತನಕ ಆಲ್ರೆಡಿ ಬಂದಿದೆ ನಂದೀಗ.
ಹಾಂ, ಬಂದಿದೆ.
ಹ್ಞೂ, ಬಂದಿದೆ ಸರ್.
ಎಲ್ಲ ಒಂದು ಬೆಳೆಗೆ ಈಗ ಕೀಟ ಬಾಧೆ, ರೋಗ ಬಾಧೆ ಇದ್ದೇ ಇರುತ್ತೆ.
ಹ್ಞೂ,
ಈ ನಿಮ್ಮ ಇದು ನೋಡ್ತಿದ್ರೆ ಇದು ನೀವು ಒಂಥರ ಕಾಡು ಜಾತಿ ಅಂತೀರ, ಕ್ಯಾಕ್ಟಸ್ ಫ್ಯಾಮಿಲಿ ಇದಕ್ಕೆ ಬರುತ್ತೆ ಇದು, ಕ್ಯಾಕ್ಟೇಷಿಯನ್ನ ಫ್ಯಾಮಿಲಿಗೆ.
ಹೌದೌದು. ಹಾಂ ಹಾಂ, ಹೌದು.
ಇದಕ್ಕೆ ಯಾವ ರೀತಿ ಕೀಟಗಳು ಬರ್ತವೆ, ನೀವು ಯಾವ ರೀತಿ ನಿಯಂತ್ರಣ ಮಾಡ್ತೀರಾ, ಅದೇ ರೀತಿ ರೋಗಗಳು ಹೆಂಗ್ ಬರ್ತವೆ, ಯಾವ ಬರ್ತವೆ?
ರೋಗಗಳೇನೋ ಒಂದು ಬಂದಿಲ್ಲ ಸರ್ ಇಲ್ಲಿವರೆಗೂ ನನಗೆ, ಕಂಡಿಲ್ಲ ನನಗೆ.
ಯಾವುದೇ ರೋಗ ಕಂಡಿಲ್ಲ. ಹಾಂ ಹಾಂ. ಕೀಟಗಳು ಬಾಧೆ ಏನಾದರೂ?
ಕೀಟಗಳು ಇಲ್ಲ ಸರ್. ಯಾವ ಒಂದೊಂದು ಪಕ್ಷಿಗಳು ಎಲ್ಲ ಒಂದು 0.1% ಹಣ್ಣುಗಳು ತಿನ್ನೋ ಸ್ಥಳ ಕ್ಲೀನಾಗಿತ್ತು ಅಂದರೆ ಅಲ್ಲಿ ಕುತ್ಕೊಂಡು ಕುಗ್ತವೆ ಸರ್ ಅಷ್ಟೇ.
ಹಾಂ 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 ಹಾಂ. ಇವು ಬರ್ಡ್ಸ್ ಯಾವ ಹಕ್ಕಿ ಅವರ ಬಂದು ಕುಗ್ತವೆ.
ಯಾವ ಅಕ್ಕಿ ಪಕ್ಷಿಗಳು ಎಲ್ಲ ಒಂದು 0.1% ಈ ಇಡೀ ಫ್ಲಾಟಿಗೆ ಒಂದು ಹಣ್ಣು ಎರಡು ಹಣ್ಣು ಹಂಗೆ ಆಗಿರ್ತಾವೆ ಒಂದು ಸೀಸನಿಗೆ.
ಹಾಂ ಹಾಂ. ಅದೇ ಮೇ ಬಿ ಮುಳ್ಳು ಮುಳ್ಳು ಇದಾವಲ್ಲ, ಅದಕ್ಕೆ ಕಡಿಮೆ ಬರ್ತವೆ ಅನ್ಸುತ್ತೆ ಅಂತ.
ಹಾಂ ಹಾಂ ಹಾಂ, ಯಾವ ಪಕ್ಷಿಗಳಿಂದ ಏನು ತೊಂದರೆ ಇಲ್ಲ ಸರ್ ಇದು.
ಅದು ಬಿಟ್ಟರೆ ಈ ರಸ ಹೀರೋ ಕೀಟ, ಕ್ಯಾಟರ್ಪಿಲ್ಲರು, ಹುಳಗಳು ಆ ಥರ ಏನಿಲ್ಲ.
ಇಲ್ಲ, ಅವೆಲ್ಲ ಏನು ಇಲ್ಲ, ಅವೆಲ್ಲ ಏನಿಲ್ಲ ಸರ್. ಬೇಸಿಗೆ ಕಾಲದಾಗ ಮಾತ್ರ ನಾವು ಡಿಸೆಂಬರ್ ಕಳೆದ ತಕ್ಷಣವೇ ಅದಕ್ಕೆ ಸುಣ್ಣ ಆಯಿತು, ಇಲ್ಲ ಅಂದರೆ ಬೇರೆ ಯಾವುದು ಇನ್ನೊಂದು ಬರುತ್ತೆ, ಅದನ್ನು ಹೊಡಿ ಸ್ಪ್ರೇ ಮಾಡ್ಬೇಕು ಸರ್.
ಹಾಂ,
ಅದು ವೈಟ್ ಎಲ್ಲ.
ಆಯ್ತು ರೀ. ಈ ರೋಗ
ರೋಗ ಏನು ಇಲ್ಲಿವರೆಗೆ ಯಾವುದೂ ರೋಗ ಬಂದಿಲ್ಲ ಸರ್.
ಇದು ಏನಾಗಿದೆ?
ಇದು ಏನಾಯ್ತು ಅಂದರೆ ಕಟ್ ಮಾಡ್ಬೇಕಾದ್ರೆ ಸರ್ ನಾವು ಅದು ಜಾಸ್ತಿ ಕಟ್ ಮಾಡಿದ್ವಿ ಸರ್.
ಹಾಂ ಹಾಂ. ಕಟ್ ಮಾಡಬೇಕಾದ್ರೆ ಆಗಿರೋದು ಅದು ಯಾವುದೇ ರೀತಿಯ ರೋಗ?
ಅದು ಕಟ್ಟಾಗಿರೋ ಏನೂ ಆಗಲ್ಲ ಸರ್ ಅದು. ಆದರೂ ಹಣ್ಣು ಬಿಡ್ತೈತೆ ನೋಡಿ ಸರ್ ಅದು.
ಹೌದೌದು, ಅದೇ ಗಿಡದ್ದೇ.
ಹಾಂ, ಇದ್ರ ಮಧ್ಯದ ಒಂದು ಬೇರೆ ಇರ್ತದೆ ನೋಡಿ ಸರ್ ಅದು.
ಹಾಂ ಹಾಂ ಹಾಂ
ಅದಕ್ಕೆ ಅದು ಸೈಡು ಏನಾಗಿತ್ತು ಅಂದ್ರೆ ಇದು ಬರೋಕ್ರೆ ಕಟ್ ಮಾಡಿಬಿಟ್ಟಿದ್ವಿ ನಾವು.
ಹಾಂ, ಸರಿ ಸರಿ. ಈಗ ಕೊಳೆ ರೋಗ, ನೀರು ಜಾಸ್ತಿ ಬಂದ ಕೊಳೆ ರೋಗ ಅಂದ್ರಲ್ಲ, ಅದಕ್ಕೆ ಏನು ನೀವು ಟ್ರೀಟ್ಮೆಂಟ್ ಮಾಡ್ತೀರಾ?
ಹ್ಞೂ ಕೊಳೆ ಹಾಂ ಇಲ್ಲಿವರೆಗೆ ಬಂದಿಲ್ಲ ಸರ್. ನನ್ನ ಬೆಡ್ ಚೆನ್ನಾಗಿರೋದ್ರಿಂದ 4 ಅಡಿ 2 ಅಡಿ ಬೆಡ್ ಇರೋದ್ರಿಂದ ಇಲ್ಲಿವರೆಗೂ ಯಾವ ಥರ ಹಂಗೇನು ಬಂದಿಲ್ಲ ಸರ್.
ಹಾಂ ಹಾಂ ಹಾಂ.
ಹಂಗೇನು
ಸೊ ಅದಕ್ಕೆ ಬೇರೆ ಬೆಳೆಗೆ ಹೋಲ್ಸ್ಕೊಂಡ್ರೆ ಇದಕ್ಕೆ ಕೀಟ ಮತ್ತು ರೋಗದ ಬಾಧೆ ಕಡಿಮೆ.
ಈಗ ಕಡಿಮೆ ಸರ್, ಅದು ಕಡಿಮೆನೇ.
ಹಾಂ. ನೀರಾವರಿ ಅಂತಂದ್ರೆ ನೀವು ಡ್ರಿಪ್ ಮುಖಾಂತರ ವಾರಕ್ಕೆ ಒಂದ್ಸಲ ನೀವು ಕೊಡ್ತೀರಾ.
ವಾರಕ್ಕೊಂದ್ಸರಿ ಕೊಡ್ತೀವಿ ಸರ್.
ಕಳೆ ಬಂತು ಅಂದ್ರೆ ನೀವು ಇಲ್ಲೇ ಈ ಬೆಡ್ ಮೇಲೆ ಏನು ಕಳೆ ಇರುತ್ತೋ ಅದನ್ನ ತೆಗಿ.
ಇದನ್ನೆಲ್ಲ ತೆಗ್ಸಿದ್ವಿ ಸರ್ ನಾವು.
ಹಾಂ
ಈಗ ಮಳೆ ಬಂದೈತೆ, ಆಮೇಲೆ ಅವ್ರ ಕೂಲಿದು ಜಾಸ್ತಿ ಆಗ್ಬಿಟ್ಟಿತ್ತಲ್ಲ, ಹಂಗಾಗಿ ಅದು ಯಾವುದೋ ವೀಡ್ ಅಂತದ ಇತ್ತು ಸರ್ ಅದು, ಅದನ್ನು ಹೊಡೆದಿದ್ವಿ ನಾವು.
ಹಾಂ ಹಾಂ
ಇದು ಹೊಡಿಬಾರ್ದು, ಆದರೂ ಅನಿವಾರ್ಯ ಮತ್ತು ಮಳೆಗಾಲ ಅಲ್ಲ, ಹಂಗಾಗಿ.
ಹಾಂ ಹಾಂ ಹಾಂ, ಹೌದು. ಅಲ್ಲಿ ಎಲ್ಲ ತೆಗಿಸ್ತಿರ್ತೀರ. ಇದು ಓಡಾಡ್ತಾ ಓಡಾಡ್ತಾ ಇಲ್ಲೇನು ಕಳೆ ಬಂದಿರಲ್ಲ.
ಹ್ಞೂ ಹ್ಞೂ ಹೌದು, ಬಂದರೂ ಟ್ಯಾಕ್ಟ್ರ್ ಹೊಡಿತೀವಿ ಸರ್ ಅದು.
ಈಗ ನೀವು ಇದು, ಹೌದು, ಇದನ್ನ ಪ್ಲಾಂಟಿಂಗ್ ಹಾಕಿದ್ದ ಟೈಮ್ ಯಾವಾಗ ಅಂದ್ರೆ?
ಹ್ಞೂ ಡಿಸೆಂಬರಿಂದ ಜನವರಿ ತಿಂಗಳಿಗೆ ಹಾಕ್ಬೇಕು ಸರ್ ಪ್ಲಾಟ ಅಷ್ಟೇ.
ಡಿಸೆಂಬರಿಂದ ಜನವರಿ ತಿಂಗಳಲ್ಲಿ.
ಅವೆರಡೇ ತಿಂಗಳಲ್ಲೇ ಹಾಕ್ಬೇಕು ಅದನ್ನು ಪ್ಲಾಟ.
ಈಗ ಹಣ್ಣು ಬಿಡುವ ಸಮಯ, ಹಾರ್ವೆಸ್ಟಿಂಗ್, ಇಳುವರಿ ಹಾರ್ವೆಸ್ಟಿಂಗ್ ಸಮಯ
ಮೇ ತಿಂಗಳು ಲಾಸ್ಟ್ ವೀಕಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್.
ಈಗ ಬೇಸಿಗೆ ಮುಗಿತಾ ಮುಗಿತಾ ಮಳೆಗಾಲ ಪ್ರಾರಂಭ ಆಗುತ್ತಲ್ಲ ಆ ಟೈಮಲ್ಲಿ
ಹಾಂ, ಆದಾಗ ಹಾಂ ಮೇ ಆಗಿದ್ದು ಮತ್ತು ನವಂಬರ್ ಎಂಡ್ ತನಕ ಬರುತ್ತೆ ಸರ್.
ಒಂದು 4 ತಿಂಗಳು ಅದು ಫ್ರೂಟ್ಸ್ ಬಿಡ್ತಾನೆ ಇರುತ್ತೆ.
ಹಾಂ, 4, 5, 6 ತಿಂಗಳು ಬರುತ್ತೆ ಸರ್ ಅದು.
6 ತಿಂಗಳುಗಟ್ಟಲೆ ಅದು ಫಲ ಕೊಡ್ತಾನೆ ಇರುತ್ತೆ.
6 ತಿಂಗಳು ಬರುತ್ತೆ ಸರ್. ಹೌದು ಹೌದು. ಹ್ಞೂ
ಇದನ್ನ ನೀವು ಹಾರ್ವೆಸ್ಟ್ ಯಾವ ರೀತಿ ಮಾಡ್ತೀರಾ ಮತ್ತೆ ಮಾರ್ಕೆಟಿಂಗ್ ಹೆಂಗೆ ಇದು?
ಮಾರ್ಕೆಟು ಸ್ವಲ್ಪ ತೊಂದರೆ ಐತೆ ಸರ್ ಇದು.
ಅಂದ್ರೆ ಹಾರ್ವೆಸ್ಟಿಂಗ್ ಈಗ ಹಣ್ಣು ಬಿಟ್ಟಿದೆ ಅಂದ್ರಲ್ಲ, ನೀವು ಯಾವ ರೀತಿ ಅಂದ್ರೆ ನೀವು ಲೇಬರ್ಸ್ ಇಟ್ಕೊಂಡು ಮಾಡ್ತೀರಾ, ನೀವೇ ಕಟ್ ಮಾಡ್ಕೊಂಡು ಯಾವ ರೀತಿ ಅದನ್ನ ಕಟ್ ಮಾಡಿ ಪ್ಯಾಕ್ ಮಾಡ್ತೀರಾ ಏನು
ಹಾಂ, ಎಲ್ಲ ನಾವೇ ಮಾಡ್ತೀವಿ ಸರ್ ಇದನ್ನು. ಹಾಂ, ಅದನ್ನು ಕಟ್ ಮಾಡಿ ಎಲ್ಲ ಇಲ್ಲ ಸರ್, ಹಂಗೆ ಟ್ರೇಗೆ ಹಾಕ್ತೀವಿ.
ಟ್ರೇಗೆ ಹಾಕ್ತೀರಾ?
ಹ್ಞೂ, ಟ್ರೇಗೆ ಹಾಕ್ತೀವಿ ಸರ್ ಎಲ್ಲ.
ಅದನ್ನ ಮಾರ್ಕೆಟಿಂಗು?
ಮಾರ್ಕೆಟಿಂಗು ಇಲ್ಲಿಗೆ ಬರ್ತಾರೆ ಸರ್ ಬೆಂಗಳೂರಿನವರು. ಈಗಂತೂ ತುಂಬ ಬೆಳೆಯೋರಾಗ್ಬಿಟ್ಟಿದ್ದಾರೆ, ಮಾರ್ಕೆಟಿಂದ ಪ್ರಾಬ್ಲಮ್ ಆಗಿಬಿಟ್ಟಿದೆ ಸರ್ ಈಗ.
ಹೌದು. ಹಾಂ ಹಾಂ.
ಈಗ ಹಂಗಾಗಿ ನಾವು ಹೋದ ಸರಿ ಎಲ್ಲ ತಗೊಂಡೋದ್ರು ಸರ್, ಕಡಿಮೆ ಇತ್ತು ಅವಾಗ.
ಡೈರೆಕ್ಟ್ ಇಲ್ಲೇ ಹೊಲಕ್ಕೆ ಬಂದು ತಗೊಂಡು ಹೋಗೋ ಅಂಥದ್ದು. ಹಾಂ,
ಈ ಸರಿ ಎಲ್ಲ ಬೆಳೆ ಜಾಸ್ತಿ ಮಾಡಿರೋದ್ರಿಂದ ಸ್ವಲ್ಪ ಮಾರ್ಕೆಟಿಂಗ್ ಮಾಡ್ತೀನಿ ಅನ್ನೋದಾದರೆ ನೀವು ಎಷ್ಟಾದರೂ ಮಾಡ್ಬೋದು ಸರ್. ಇದು ಮಾರ್ಕೆಟ್ ಮಾಡ್ತೀನಿ ಅನ್ನೋದಾದರೆ ಇದು ಎಷ್ಟಾದರೂ ಮಾಡ್ಬೋದು.
ಹೌದು ಹೌದು ಹೌದು. ಮೇನ್ ಮಾರ್ಕೆಟಿಂಗ್ ಟ್ರಾನ್ಸ್ಪೋರ್ಟೇಷನ್ ಇತ್ತು ಅಂದರೆ ಮಾಡ್ಬೋದು.
ಬರ್ತಾರೆ ಸರ್, ಬಾಂಬೆಯವರು ಅವರೆಲ್ಲ ಬರ್ತಾರೆ, ನಾವು ತಗೊಂಡೋಗಿ ಅವ್ರಿಗೆ ಕೊಡಬೇಕು ಸರ್ ಚಿತ್ರದುರ್ಗ ಅಲ್ಲೆಲ್ಲ.
ಹಾಂ ಹಾಂ, ಹೌದು ಹೌದು ಹೌದು.
ಹ್ಞೂ
ಇದು ನೀವೇ ಇದನ್ನ ಹಾರ್ವೆಸ್ಟ್ ಮಾಡ್ಕೊಂಡು ನೀವೇ ಟ್ರೈನಲ್ಲಿ ಹಾಕೊಂಡು ಮಾರ್ಕೆಟಿಗೆ ಒಯ್ತೀರಾ?
ಹ್ಞೂ ಹೋಗ್ಬೋದು ಸರ್.
ಸುತ್ತಮುತ್ತ Channagiri, ದಾವಣಗೆರೆ ಅಲ್ಲಿಗೆಲ್ಲ?
ದಾವಣಗೆರೆ ಇದೆ ಸರ್ ಅದು.
ದಾವಣಗೆರೆ.
ದಾವಣಗೆರೆ ಒಳ್ಳೆ ಮಾರ್ಕೆಟ್ ಇದೆ, ಮಾರಾಟ ಮಾಡ್ಬೋದು.
ಹಾಂ ಹಾಂ.
ರೇಟ್ ಕಡಿಮೆ ಆಗುತ್ತೆ
ಏನಿದೆ ಕಾಸ್ಟ್ ಒಂದು ಕೆಜಿಗೆ ಏನಿದೆ ಈಗ ಪ್ರೆಸೆಂಟ್ ಮಾರ್ಕೆಟ್ ಪ್ರೈಸು?
ಸರ್. ಇವತ್ತಿನ ಬೆಲೆ 110 ತನಕ ಆಗಿದೆ ಸರ್.
ಹಾಂ, 110 ರೂಪಾಯಿ ಪರ್ ಕೆಜಿಗೆ.
110 ರೂಪಾಯಿ ಆಗಿದೆ. ಅದು ಎರಡು ಹಣ್ಣು ಬರುತ್ತೆ ಸರ್.
ಎರಡು, ಹೌದಾ?
ಹ್ಞೂ, ದಪ್ಪದಿದ್ದರೆ.
ದಪ್ಪದಿದ್ರೆ.
ಹ್ಞೂ, ಕಡಿಮೆ ಬಂದರೆ 3, 4 ಒಂದು 250 ಕಡಿಮೆ ಬರಲ್ಲ ಸರ್ ಅದು.
ಹಾಂ ಹಾಂ. ಕೊನೆಗೆ ಫೈನಲಿ ಈಗ ಒಂದು ಬೆಳೆ ಅಂದ ತಕ್ಷಣ ನಾವು ಖರ್ಚು ಆದಾಯ ಅಂತ ನೋಡ್ಕೊಂತೀವಿ, ಬೆನಿಫಿಟ್ ಕಾಸ್ಟ್ ರೇಷಿಯೋ ಅಂತ. ಈಗ ನೀವು ಇದನ್ನ ಈ ಬೆಳೆ ಬೆಳೆದು ಇಲ್ಲಿವರೆಗೆ ಈಗ 2.5 ವರ್ಷ ಆಯಿತು, ಫಲ ಕೊಡಕ್ಕೆ ಹಿಡಿದು 1 ವರ್ಷ ಆಗಿದೆ ಅಂತ ಹೇಳಿದ್ರಿ.
ಒಂದು ವರ್ಷ ಆಯಿತು.
ಈಗ ನಿಮಗೆ ಇದ್ರ ಖರ್ಚು ಎಷ್ಟು ಬರುತ್ತೆ? ಈಗ ಇನ್ಕ್ಲೂಡಿಂಗ್ ನೀವು ಎಲ್ಲ ಈ ಡ್ರಿಪ್ಪು, ಈಗ ಬದ ಮಾಡಿದ್ದು, ಆಮೇಲೆ ನೀವು ಪ್ಲಾಂಟಿಂಗು, ಅದು ಕಾಂಕ್ರೀಟು, ಪೋಲು, ಪಿಲ್ಲರ್ ಎಲ್ಲ ಸೇರ್ಕೊಂಡು ಖರ್ಚು ಎಷ್ಟು ಬಂತು, ನೀವು ಎಷ್ಟು ಇಳುವರಿ ತಗೊಂಡು? ಇನ್ನು ಇದು ಕ್ರಾಪು 20 ವರ್ಷ ತನಕ ಬರುತ್ತೆ, ಇದು ಆಯಸ್ಸು, ಇದ್ರ 20 ವರ್ಷ ತನಕ ಆಯಸ್ಸು ಇರುತ್ತೆ.
ಹೌದು ಸರ್, ಇದು ಹೌದು ಹೌದು
ಇಲ್ಲಿವರೆಗೆ ನಿಮಗೆ ಏನು ಖರ್ಚು ಬಂದಿದೆ, ಆದಾಯ ಎಷ್ಟು ಬಂದಿದೆ?
ಸರ್. ಅದು ಒಂದು ಕಂಬಕ್ಕೆ 1,000 ರೂಪಾಯಿ ಕಡೆ ಕಡೆ ಬರುತ್ತೆ ಸರ್ ಖರ್ಚು.
ಹಾಂ, ಒಂದು ಕಂಬಕ್ಕೆ 1,000 ರೂಪಾಯಿ.
1,000 ರೂಪಾಯಿ ಬರುತ್ತೆ ಸರ್ ಅದು.
ಹಾಂ
ಡ್ರಿಪ್ಪಿಂದು ಕಂಬ ಸಸಿ ಎಲ್ಲ ಸೇರ್ಕೊಂಡು 1,000 ರೂಪಾಯಿ ಬರುತ್ತೆ ಸರ್ ಅದು.
ಹಾಂ ಹಾಂ ಅದು ಬಿಟ್ಟು ಆಮೇಲೆ
ಒಂದು ಎಕರೆಗೆ ಒಂದು 400 ಗಿಡ ಕಟ್ಬೋದು ಸರ್ ಅದು.
ಒಂದು ಎಕರೆಗೆ 400 ಗಿಡ, 400 ಪಿಲ್ಲರು, 400 ಕಂಬ, ಹಾಂ, 600 ಗಿಡ, ಒಂದು ಕಂಬಕ್ಕೆ 4 ಗಿಡ, 400 ಪಿಲ್ಲರು, ಸೊ 1600 ಗಿಡ ನೀವು ಒಂದು ಎಕರೆಗೆ ಮಾಡ್ತೀರಾ.
400 ಗಿಡ ಕಟ್ಬೋದು. ಒಳ್ಳೆ 400 ಕಂಬ ಅಂದರೆ 4 4 16, 1600, 600 4. ಹೌದು, ಮಾಡ್ಬೋದು. ಹ್ಞೂ.
ಒಂದು ಎಕರೆಗೆ ಈಗ ಸ್ಟಾರ್ಟಿಂಗಿಂದ ಎಷ್ಟು ಖರ್ಚು ಬಂದಿದೆ ಸರ್ ನಿಮ್ಗೆ ಇಲ್ಲಿವರೆಗೂ?
ಒಂದು ಎಕರೆಗೆ ಒಂದು 4 ಲಕ್ಷ, 4 ಲಕ್ಷ.
ಒಂದು ಎಕರೆ 4 ಲಕ್ಷ.
ಹ್ಞೂ.
ಇನ್ನು ಆ 4 ಲಕ್ಷ ಇನ್ನೂ ಮೀಟ್ ಆಗಿಲ್ಲ. ಇನ್ನು ನೀವು ನೆಕ್ಸ್ಟ್ ಅದನ್ನ ನೆಕ್ಸ್ಟ್ ಮುಂದಿನ ವರ್ಷ ಮುಂದಿನ ಬೆಳೆಗಳಲ್ಲಿ ತಗೊಂತೀರಾ.
ಇನ್ನೂ ಟೈಮ್ ಐತೆ ಸರ್ ಅದು. ಹ್ಞೂ. ಈಗ ಅದ ರೇಟ್ ಮಾರ್ಕೆಟ್ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ಬರುತ್ತೆ ಸರ್.
ಹಾಂ,
ಒಂದು 2 ಅಲ್ಲ 3 ವರ್ಷಕ್ಕೆ ತಗೊಬೋದು ಆದಾಯನ, ಏನು ತೊಂದರೆ ಇಲ್ಲ. ಒಳ್ಳೆ ರೇಟ್ ಇದ್ದರೆ.
ಫಲ ಚೆನ್ನಾಗಿ ಬಂತು ಅಂದರೆ ಒಳ್ಳೆ ಫಲದ ಒಳ್ಳೆ ಇಳುವರಿ ತಗೊಂಡು ಆದಾಯ ತಗೋಬೋದು.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹೌದು.
ಅದೇ ನೀವು ಹೇಳ್ದಂಗೆ ಯಾವುದೇ ಕೀಟ ಇರಲ್ಲ, ಯಾವುದೇ ರೋಗ ಇರಲ್ಲ.
ಇಲ್ಲ, ಯಾವುದೇ ರೋಗ.
ಸೊ ಅದ್ರದ್ದೇ ನಮಗೆ ಖರ್ಚು ಕಡಿಮೆ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ.
ಹೌದು ಹೌದು.
ನೀರನ್ನು ವಾರಕ್ಕೆ ಒಂದ್ಸಲ ಅಂತ ಅಂತೀರಲ್ಲ, ಸೊ ಅಲ್ಲೂ ನಾವು ಖರ್ಚು ಅಡಿಕೆ ಗಿಡಕ್ಕಿಂತ ಕಡಿಮೆ ಆಗುತ್ತೆ, ಖರ್ಚು ಆದಾಯ ಚೆನ್ನಾಗಿ, ಖರ್ಚು ಕಡಿಮೆ ಆಗಿ ಆದಾಯ ಜಾಸ್ತಿ ಬರುತ್ತೆ.
ವಾರಕ್ಕೊಂದ್ಸಲ ಅಡಿಕೆ ತೋಟಕ್ಕಿಂತ ಕಡಿಮೆ ಆಗುತ್ತೆ ಸರ್ ಅದು. ಹ್ಞೂ, ಕಡಿಮೆ ಆಗುತ್ತೆ. ಹ್ಞೂ ಹ್ಞೂ
ಸರ್, ಈಗ ಫೈನಲಿ ಧರಣೇಂದ್ರ ಅವರೇ, ಈಗ ನೀವು ಇದನ್ನ ಈ ಒಂದು ರೀಜನಲ್ಲಿ Channagiri ಬೆಲ್ಟಲ್ಲಿ ನೀವು ಕೆಲವು ಒಂದೊಂದು ಫಾರ್ಮರ್ಸ್ ಅಷ್ಟೇ, ರೈತರಷ್ಟೇ ಇದನ್ನ ಬೆಳೀತಿದ್ದಾರೆ.
ಹ್ಞೂ.
ನೀವು ಇದನ್ನ ಅಚ್ಚುಕಟ್ಟಾಗಿ ಬೆಳೆದಿದ್ದೀರಾ. ಈಗ ಬೇರೆ ನಮ್ಮ ರೈತರುಗಳಿಗೆ ಇದ್ರ ನಿಮ್ಮ ಏನು ಸಲಹೆ ಕೊಡ್ತೀರಾ, ಏನು ಸಜೆಷನ್ ಈ ನಮ್ಮ ಡ್ರ್ಯಾಗನ್ ಫ್ರೂಟ್ ಬಗ್ಗೆ?
ಏನಿಲ್ಲ, ಹಣ್ಣು ಮಾರೋ ಒಂದು ಧೈರ್ಯ ಐತೆ ಅವರಿಗೆ ಅಂತಂದರೆ ಕಣ್ಣು ಮುಚ್ಕೊಂಡು ಮಾಡ್ಬೋದು ಸರ್ ಅದನ್ನು.
ಹಾಂ, ಹ್ಞೂ ಹ್ಞೂ ಧೈರ್ಯವಾಗಿ.
ಹಣ್ಣು ಮಾರಾಟ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಇದ್ದರೆ ಎಷ್ಟಾದರೂ ಮಾಡ್ಬೋದು ಸರ್ ಅವರು.
ಓಕೆ,
ಮಾರ್ಕೆಟೇ ಒಂದು ಪ್ರಾಬ್ಲಮ್ಮು ಇದೆ, ದುಡ್ಡು ಸಿಗುತ್ತೆ, ಮನುಷ್ಯನಿಗೆ ಆಸೆ ಇರುತ್ತೆ.
ಮಾರ್ಕೆಟ್ ಅದೊಂದು ಪ್ರಾಬ್ಲಮ್. ಹಾಂ, ಹೌದು.
ಈಗ ನನಗೆ 150-200 ರೂಪಾಯಿ ಸಿಗಬೇಕು ಅನ್ನೋ ಆಸೆ ಇರುತ್ತೆ.
ಹಾಂ, ಯಾಕಂತ
ಹಂಗೆಲ್ಲ ಆಗಲ್ಲ. ನನಗೆ ತಿಳಿದಿರೋ ಮಟ್ಟಿಗೆ 1 kgಗೆ 50 ರೂಪಾಯಿ ಸಿಕ್ಕರು ಇದರಿಂದ ಲಾಸ್ ಇಲ್ಲ.
ಒಂದು ಕೆಜಿಗೆ 50 ರೂಪಾಯಿ ಸಿಕ್ಕರೂ ಲಾಸ್ ಇಲ್ಲ.
50 ರೂಪಾಯಿ ಸಿಕ್ಕರು ಲಾಸ್ ಇಲ್ಲ.
ಹಾಂ ಹಾಂ ಈಗ at present market price around 100 ರೂಪಾಯಿ ಇದೆ.
ಯಾಕೆಂದರೆ ಒಂದು ಎಕರೆಗೆ 6 ಟನ್ನು 7 ಟನ್ನು ಬಂತು ಅಂದರೆ ಅಲ್ಲಿಗೆ ಬೇಕಾದಷ್ಟು ದುಡ್ಡು ಆಯ್ತು ಸರ್.
ಹಾಂ, ಹೌದು.
ಒಂದು ಎಕರೆ ಅಡಿಕೆ ಗಿಡ ಹಾಕಿದ್ರು ಅಷ್ಟು ದುಡ್ಡು ಬರಲ್ಲ.
ಹ್ಞೂ, ಹೌದು ಹೌದು ಹೌದು.
6 ವರ್ಷ 7 ವರ್ಷ ಕಾಯಬೇಕು.
ಹಾಂ, ಒಂದು ಎಕರೆಗೆ 6 ಟನ್ ಆದ್ರೂ ಬರೀ 100 ರೂಪಾಯಿ ಬೇಸ್ ಪ್ರೈಸ್ ಇಟ್ಕೊಂಡ್ರೆ 6 ಲಕ್ಷ ರೂಪಾಯಿ ಆಗುತ್ತೆ.
ಹ್ಞೂ ಹೌದು ಹೌದು,
ಹಾಂ, ಸೊ ನೀವು ಅಲ್ಲಿ ಏನು 4 ಲಕ್ಷ 5 ಲಕ್ಷ ಹಾಕಿದ್ರೆ ಒಂದು ವರ್ಷಕ್ಕೆ ಬಂದ್ಬಿಡುತ್ತೆ.
ಬರುತ್ತೆ ಬರುತ್ತೆ. ಒಂದು 2 ವರ್ಷ.
ನಾವು ಪ್ರಾಪರ್ ಮೇಂಟೈನ್ ಮಾಡ್ಕೊಂತ ಹೋದರೆ.
ಹೌದು, ಒಂದು 2 ವರ್ಷ ವೆಯ್ಟ್ ಮಾಡಿದರೆ ಮೂರನೇ ವರ್ಷಕ್ಕೆ ಅವ್ರು ಬಂದಿರೋ ಖರ್ಚೆಲ್ಲ ತಗೊಂಬಿಡ್ಬೋದು ಸರ್.
ಹಾಂ
ಹ್ಞೂ.
ಹಾಂ ಈ ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಒಳ್ಳೆ ಉಪಯುಕ್ತ ಮಾಹಿತಿ ಕೊಟ್ರಿ. ಧನ್ಯವಾದಗಳು.